Welcome back.
ಹಾ ಹಾ ಅಲ್ಲ ಅಲ್ಲ, ಟಿ ಕೆ ಲೇಔಟಲ್ಲಿ ಬೇರೆ ಆಂಟಿ.
ಇವತ್ತು ಫಸ್ಟ್ ಟೈಮ್ ನಾನು ಚೆರಿ ಜೊತೆಗೆ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ನಾನು, ಅಜ್ಜಿ, ವಿಜಯ ಆಂಟಿ ಮತ್ತು ಧನ್ಯ ಇಷ್ಟು ಜನ ಇದ್ದೀವಿ.
ಸರಿ
ಚೆರಿನ ವಿಜಯ ಆಂಟಿ ತೊಡೆ ಮೇಲೆ ಕೂರಿಸ್ಕೊಂಡಿದ್ದಾಳೆ, ನಾನು ಅವ್ರ ಅಮ್ಮನ್ನ ತೊಡೆ ಮೇಲೆ ಕೂರಿಸ್ಕೊಂಡಿದ್ದೀನಿ.
ಮುದ್ದು ಚರಿ ಬೇಟೇರಿ ಓಲು ಬಂಗಾರಿ, ಓಲು ಹೋಗ್ತಿದೀವಿ.
ಆ್ಯಕ್ಚುಲಿ ಆಟೋದಲ್ಲಿ ನಾಲ್ಕು ಜನ ಹೋಗ್ತಿದ್ವಿ.
ಮಾಮಿ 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 ನೋಡಿ, ನಿಮ್ಮ ಅಮ್ಮಂಗೆ ಏನಿಲ್ಲ, ನನ್ ತೊಡೆ ಮೇಲೆ ಕೂತವಳೆ.
ಸೊ ಅಲ್ಲಿ ಪ್ಲೇಸ್ ಇರಲಿಲ್ವಲ್ಲ, ಸೊ ಇವಳು ನನ್ನ ತೊಡೆ ಮೇಲೆ ಕೂತ್ಕೊಂಡಿದ್ದಾಳೆ. ನಾನು ರೇಗಿಸ್ತಿದ್ದೆ ನೋಡಿ, ನನ್ನ ತೊಡೆ ಮೇಲೆ ಕೂತಿದ್ಯಾ ಹಂಗೆ ಹೇಗೆ ಅಂತ.
ನೀನ್ ನಿಂತ್ಕೊಂಡ ಅವ್ರಿಬ್ರನ್ನ ತೆಗಿ.
ಪಾಪ ಅವಳು ಅಡ್ಜಸ್ಟ್ ಮಾಡ್ಕೊಂಡು ಕೂತಿದ್ಲು.
ನಿಧಾನಕ್ಕೆ ಹೋಗಿ.
ಅದಾದಮೇಲೆ ನಾವು ಜರ್ನಿ ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತ ಹೇಳೇ ಇಲ್ಲ ನಾನು ನಿಮಗೆ.
ಹಾ
ಆಲ್ರೆಡಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಎಸ್, ನಾವು ಇವತ್ತು ರಾಯ ರಾಯರ ಆರಾಧನೆ ಮೂರನೇ ದಿನದ ಆರಾಧನೆ ಇತ್ತು.
ಕಾಣಿಸ್ತಿದ್ದೀರೇನೆ?
ಸೊ ಹಂಗಾಗಿ ನಾವು ಟಿ ಕೆ ಲೇಔಟಲ್ಲಿರೋ ಮಠಕ್ಕೆ ಹೋಗೋಣ ಅಂತ ಹೋಗ್ತಿದ್ದೀವಿ.
ತಗೊಳ್ಳಿ ಸಾಕು.
ಇದನ್ನೇ ಆ್ಯಕ್ಚುಲಿ ನನಗೆ ಹೇಳಿದ್ದು ವಿದ್ಯಾನೇ.
ಅವನು ಬಂಗಾರಿ ಮುದ್ದು ಚರಿ ಪೇದು ಚರಿ ನೋಡು ಬಂಗಾರಿ, ಮಾಮಿ ನೀನು ಹೋಗೋಣವಾ?
ಯಾವ್ಯಾವ ಪ್ಲೇಸ್ಗಳು ಮೈಸೂರಲ್ಲಿ ನಮಗೆ ಗೊತ್ತಿರೋ ನಿಯರ್ ಬೈಯಲ್ಲಿ ದೇವಸ್ಥಾನಗಳಾಗಲಿ ಮಠಗಳಾಗಲಿ ಏನೇ ಇದ್ರೂ ನಂಗೆ ವಿದ್ಯೆನಿಂದನೇ ಇನ್ಫಾರ್ಮೇಷನ್ ಸಿಗೋದು. ಈ ವ್ಲಾಗ್ನ ವಿದ್ಯೆ ನೋಡ್ತಿದ್ರೆ ಹೇಳ್ತಾರೆ, ಏ ನನ್ನ ಹೇಳ್ಬಿಟ್ಟಿದ್ರಲ್ರಿ ಅಂತ. ಹೋಗಿದ್ದ ಟೈಮು ಕರೆಕ್ಟ್ ಆಯಿತು.
ಸುಶೀಲಜ್ಜಿ
ನಾವು ಇನ್ನೊಂದು ಸ್ವಲ್ಪ ಟೈಮು ಆಗ್ಬಿಟ್ಟಿದ್ದಿದ್ರು ಬಾಗ್ಲಾಕ್ಬಿಡ್ತಿದ್ರು.
ಲೈ ಬಾರೆ ಸುಂದ್ರಿ.
ಸೊ ಹಂಗಾಗಿ ಹೋದ ತಕ್ಷಣವೇ ದರ್ಶನವೂ ಆಯಿತು. ಬಟ್ ಅದಾದಮೇಲೆ ಅಲ್ಲಿ ಊಟಕ್ಕೆ ಕೂರ್ಸೋದಕ್ಕೆ ಮಠದೊಳಗಡೆ ಎಲ್ಲ ಪ್ರಿಪ್ರೇಷನ್ ನಡೆಸ್ತಿದ್ರು. ಸೊ ಹಂಗಾಗಿ ಒಂದು ಐದು ನಿಮಿಷ ನಿಂತಿದ್ದು ಅಷ್ಟೇ, ಹೊರಗಡೆ ಕಳಿಸ್ಬಿಟ್ರು. ಎಸ್, ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಥರ ತುಂಬ ಏನಾದರೂ ಫಂಕ್ಷನ್ಗಳಲ್ಲಿ ಹೋದರೆ ನೀಟಾಗಿ ದರ್ಶನ ಮಾಡೋಕ್ಕಾಗಲ್ಲ, ತುಂಬ ಫ್ರೀಯಾಗಿರ್ತದಲ್ಲ ಆವಾಗ ಹೋಗಬೇಕು, ಚೆನ್ನಾಗಿ ದರ್ಶನ ಎಲ್ಲ ಸಿಗುತ್ತೆ. ಫ್ರೀಯಾಗಿ ಪೀಸ್ಫುಲ್ಲಾಗಿ ಎಷ್ಟೊತ್ತು ಬೇಕಾದರೂ ಕೂತಿದ್ದು ಬರ್ಬೋದು. ಬಟ್ ಹಿಂಗಿದ್ದಾಗ ನಾವು ಆ ಆ ಥರ ಏನೋ ಒಂದೊಂದು ಇವೆಂಟ್ಗಳಲ್ಲಿ ಹೋಗಲೇಬೇಕಲ್ವ. ಸೊ ಹಂಗಾಗಿ ನಾನು ಅಷ್ಟೇ ದೇವಸ್ಥಾನಗಳಿಗೆ ತುಂಬ ರಶ್ ಇದ್ದರೆ ನಾನು ಹೋಗೋದಕ್ಕೆ ಇಷ್ಟನೇ ಪಡಲ್ಲ. ಯಾಕಂದರೆ ದೇವ್ರನ್ನ ತುಂಬ ಪೀಸ್ಫುಲ್ಲಾಗಿ ನಿಧಾನವಾಗಿ ನೋಡಬೇಕು, ಆವಾಗಲೇ ಇದು. ಇಲ್ಲಿಂದ ಕಾಣಿಸ್ತಿರ್ಲಿಲ್ಲ, ಬಟ್ ನೋಡೋಕೆ ನಮಗೆ ಕಾಣಿಸ್ತು. ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಲ್ಲಿ ವೀಡಿಯೋ ಮಾಡಿ. ನಾವು ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ಬಿಟ್ಟು, ಯಾಕಂದರೆ ಮಠದೊಳಗಡೆ ಎಲ್ಲ ಊಟಕ್ಕೆ ಕೂತ್ಕೊಂಡ್ರು. ಸೊ ಹಂಗಾಗಿ ನಾವಿಲ್ಲಿ ಹೊರಗಡೆ ಬಂದಾಗ ಇಲ್ಲಿ ಪೆಂಡಾಲ್ ಹಾಕಿದ್ರು, ಪೆಂಡಾಲ್ ಹತ್ರ ನಾವು ಊಟಕ್ಕೆ ಹೋಗೋಣ ಅಂತ. ಇಲ್ಲೂ ಎರಡು ಟೆಂಪಲ್ ಎಲ್ಲ ಇತ್ತು, ಗಣೇಶನ ಟೆಂಪಲ್ಲು ಮತ್ತು ನವಗ್ರಹ ಟೆಂಪಲ್ಲು ಎಲ್ಲ ಇತ್ತು. ಸೊ ಹಂಗಾಗಿ ಅಲ್ಲಿ ಬಂದು ನಾವು ಈಗ ಊಟಕ್ಕೆ <laughs> ನಿಂತಿದ್ದೀವಿ. ಆಲ್ಮೋಸ್ಟ್ ಒಂದು ನಾವು ಐದರಿಂದ ಆರನೇ ಪಂಕ್ತಿಗೆ ನಾವು ಊಟಕ್ಕೆ ಕೂತಿದ್ದು. ಆಮೇಲೆ ಸುನೀನು ಹೇಳಿದ್ದೆ, ಮಠದ ಅಡ್ರೆಸ್ ಕಳಿಸಿದ್ದೆ, ಈ ಕಡೆನೇ ಬನ್ನಿ ಅಂತ. ಇವ್ರು ಆನ್ the ವೇನೇ ಬರ್ತಾರೆ, ಬಟ್ ನೋಡಿರ್ಲಿಲ್ವಲ್ಲ, ಹಂಗಾಗಿ ಲೊಕೇಶನ್ ಕಳಿಸಿದ್ದೆ. ಹುಡುಕೊಂಡು ಬಂದರು ಊಟಕ್ಕೆ. ಇವಾಗ ಕೂತ್ಕೊಳ್ಳೋ ಟೈಮು. ನಾವು ಐದನೇ ಪಂಕ್ತಿಗೆ ನಾವು ಅಜ್ಜಿನ ಮತ್ತು ಸುನಿ ಆಂಟಿನ ಕೂರಿಸ್ತು. ನನಗೂ ಧನ್ಯಗೂ ಒಂದೇ ಕಡೆ ಸೀಟ್ ಸಿಗಲಿಲ್ಲ ನೋಡಿ, ಅಷ್ಟು ದೂರ ಅವಳಿದ್ದಾಳೆ, ನಾನು ಇಲ್ಲಿ ಕೂತಿದ್ದೀನಿ. ಇಷ್ಟು ದೂರ ನಾವಿಬ್ಬರು ಇಟ್ಕೊಂಡೆ. ಫೈನಲಿ ನೋಡಿ, ಕಾದು ತಿನ್ನೋ ಹಣ್ಣಿಗೆ ತುಂಬ ರುಚಿಯಂತೆ. ಹಾಗೆ ಪ್ರಸಾದ ಬಂತು, ತುಂಬ ಚೆನ್ನಾಗಿತ್ತು, ಸ್ವೀಟಾಗಿತ್ತು. ಯಾಕಂದರೆ ಎಷ್ಟು ಕಾಯ್ದಿದ್ದೀವಿ ಅಂದರೆ ಊಟಕ್ಕೆ ತುಂಬಾ ವೆಯ್ಟ್ ಮಾಡಿದ್ದೀವಿ. ಯಾಕಂದರೆ ಪ್ರಸಾದ ತಿಂದೇ ಹೋಗಬೇಕು ಅಂತ. ತುಂಬ ಚೆನ್ನಾಗಿತ್ತು, ತಿಂದು ಮತ್ತೆ ಬಂದು. ಆವಾಗ ನೋಡಿ ಎಲೆ ಎಲ್ಲ ಹಂಗೆ ಇದೆ.
ನೋಡ್ದಾ? ಬಾ ಇಲ್ಲಿ ಮುಂದೆ.
ಸೊ ಇನ್ನೊಂದು ಸಲ ದರ್ಶನ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಮಾಡ್ಕೊಂಡೋದು. ನಾವು ಆಟೋದಲ್ಲಿ ಬಂದಿದ್ದು, ಚರಿ ಇದ್ನಲ್ಲ, ಈ ಚರಿ ಆಟೋದಿಂದ ಇಳಿಯಲ್ವಂತೆ. ನೋಡಿ ಒಂದು ಆಟ ಹೆಂಗಿದೆ, ಈ ಆಟೋದಲ್ಲೇ ಇರ್ತಾನಂತೆ.
ನಮ್ಮಪ್ಪನ ಜೊತೆ ನಮ್ಮನ್ನ ಅಲ್ಲಿ ಸೈಡಿಗೆ ಹಾಕಿ ನಿಲ್ಸಿ ಆಡಿಸ್ತೀಯಲ್ಲ ನೀನು.
ಅಯ್ಯೋ, ಆಮೇಲೆ ಏನಿಲ್ಲ.
ಹ್ಮ್.
ಅಯ್ಯ ಬಾರೋ, ಅಲ್ಲೇ ಕೂತಿದ್ಯಲ್ಲ, ಬಾರೋ, ನಿಮ್ಮ ಅಪ್ಪನ ಕಳಿಸ್ತೀನಿ, ಬಾ ಬಾ.